Guys, welcome back to ManjulaSanjay YouTube channel. ನಿನ್ನೆಗೆ ಮೈಸೂರಲ್ಲಿ ದಸರಾ ಮುಗೀತು, ತುಂಬಾ ಚೆನ್ನಾಗಿತ್ತು. ಸೊ ನಾವು ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಮನೆಯಲ್ಲೇ ಕುತ್ಕೊಂಡು ಆರಾಮಾಗಿ ಟಿವಿಲಿ ನೋಡಿದ್ವಿ. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ಸೊ ಸ್ವಲ್ಪ ಮಧ್ಯದಲ್ಲಿ ಜೋರಾಗಿ ಮಳೆ ಕೂಡ ಬಂತು. ಸೊ ಖುಷಿ ಆಯಿತು. ಆ್ಯಕ್ಚುಲಿ ಚಾಮುಂಡೇಶ್ವರಿ ಏನಿದೆ ಆನೆ ಮೇಲೆ ಆ ಚಾಮುಂಡೇಶ್ವರಿ ವಿಗ್ರಹ ತರಬೇಕಾದ್ರೆ, ಪುಷ್ಪಾರ್ಚನೆ ಮಾಡಬೇಕಾದ್ರೆ ಆ ಸಮಯದಲ್ಲಿ ಒಂದು ನಾಲ್ಕೈದು ಹನಿ ಮಳೆ ಬರಲೇಬೇಕು. ಮಳೆ ಬಂದ್ರೇ ಪೂಜೆ ಸಲ್ತು ಅನ್ನೋದು ವಾಡಿಕೆ ಇದೆ. ಸೊ ಖುಷಿ ಆಯಿತು. ಮೈಸೂರು ದಸರಾ ಏನಿತ್ತು ಮುಗೀತು. ಇನ್ನು ಆಹಾರ ಮೇಳ ಆ್ಯಕ್ಚುಲಿ ಇವತ್ತು ಮುಗಿಬೇಕಿತ್ತು, ಬಟ್ 3 ಡೇಸ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಸೊ ಸಂಡೇವರೆಗೂ ಆಹಾರ ಮೇಳ ಇರುತ್ತೆ. ಇನ್ನು ಫ್ಲವರ್ ಶೋ ಎಲ್ಲ ಕಂಪ್ಲೀಟಾಗಿ ಮುಗೀತು. ಇನ್ನೇನೇ ಇದ್ದರೂ ಎಕ್ಸಿಬಿಷನ್ ನೋಡೋರು ಎಕ್ಸಿಬಿಷನ್ಗೆ ಹೋಗ್ಬೋದು. ನಿನ್ನೆ ಡ್ರೋನ್ ಶೋ ಕೂಡ ತುಂಬ ಚೆನ್ನಾಗಿತ್ತು ಅಂತ ಎಲ್ಲ ಹೇಳಿದ್ರು. ಸೊ ನಿನ್ನೆ ನಾವೆಲ್ಲೂ ಹೊರಗಡೆ ಹೋಗಲಿಲ್ಲ, ಆರಾಮಾಗಿ ಟಿವಿಲಿ ಕುತ್ಕೊಂಡು ಪ್ರತಿಯೊಂದನ್ನು ನೋಡಿದ್ವಿ. ತುಂಬ ಜನ ಮೈಸೂರಲ್ಲಿರೋರು ಅಷ್ಟಾಗಿ ಯಾರು ಹೋಗಲ್ಲ, ಬಟ್ ಈ ಸಲ ಹೊರಗಡೆಯಿಂದ ಎಲ್ಲ ತುಂಬ ಜನ ಬಂದಿದ್ದರು. ತುಂಬ ಜನ ದಸರಾ ನೋಡಿದ್ದಾರೆ, ತುಂಬ ಜನ ಖುಷಿ ಪಟ್ಟಿದ್ದಾರೆ. ಸೊ ಮೈಸೂರಲ್ಲಿರೋರು ನಮಗೆ ತುಂಬ ಖುಷಿ ವಿಷಯ ಇದು. ಇನ್ನು ಇವತ್ತಿಂದ ಏನಿದೆ ರೆಗ್ಯುಲರಾಗಿ ನಮ್ಮ ಆಫೀಸ್ ವರ್ಕ್ ಸ್ಟಾರ್ಟ್ ಆಯಿತು. ಇನ್ನು ನಮಗೂ ಕೂಡ ಇನ್ನೇನಿದೆ ನೆಕ್ಸ್ಟು ವರ್ಕ್ ಎಲ್ಲ ಏನಿದೆ ಕಂಪ್ಲೀಟ್ ಮಾಡ್ಕೋಬೇಕು. ಇನ್ನು 3 ಡೇಸ್ ಇದೆ ಇವ್ರಿಗೆ ದಸರಾ ಹಾಲಿಡೇಸು. ಈ ಸಲ ಜಾಸ್ತಿ ಏನು ಕೊಟ್ಟಿಲ್ಲ. 2-3 ಸಲ ಲೈಟಿಂಗ್ಸ್ ಕರ್ಕೊಂಡು ಹೋದರೆ ತುಂಬ ಖುಷಿಪಟ್ಲು. ಇನ್ನೇನೇ ಇದ್ರು ಇವತ್ತು. ಸೊ 1 ವೀಕ್ ಮಾತ್ರ ರಜಾ ಇದ್ದಿದ್ದು ಕಾಲೇಜ್ ಆದ್ದರಿಂದ. ಸೊ ಹಾಗಾಗಿ ಇನ್ನು 2 ಡೇಸ್ 3 ಡೇಸ್ ಇದೆ. ಸೊ ಊರು ಕರ್ಕೊಂಡು ಹೋಗ್ಬೇಕು ಅಂತಿದ್ದಾಳೆ, ಊರು ಕರ್ಕೊಂಡು ಹೋಗ್ತೀನಿ. ಒಂದು 2 ಡೇಸ್ ಅಲ್ಲೂ ಇರಲಿ. ಇನ್ನು ನಾನು ಅಲ್ಲಿಂದ ಬಂದು ಆಫೀಸಿಗೆ ಬೇರೆ ಹೋಗಬೇಕು. ಸೊ ಹಾಗಾಗಿ ಬೇಗ ಬೇಗ ರೆಡಿ ಆಗೋಣ ಅಂತೇಳಿ ರೆಡಿ ಆಗ್ತಾಯಿದ್ದೀನಿ. ಇನ್ನು ಬೆಳಗ್ಗೆ ಎದ್ದನೇ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ತಿಂಡಿ ರೊಟ್ಟಿ, ಅಕ್ಕಿ ರೊಟ್ಟಿ, ಅಕ್ಕಿ ರೊಟ್ಟಿಗೆ ಸಿಂಪಲಾಗಿ ಚಟ್ನಿ ರುಬ್ಕೊಂಡಿದ್ವಿ, ಸಾಕಾಯಿತು. ಇನ್ನು ನಂದು ತಿಂಡಿ ಮುಗೀತು, ಎಲ್ಲರದ್ದು ತಿಂಡಿ ಮುಗೀತು. ಇನ್ನು ನಾನು ರೆಡಿಯಾಗಿ ಅವಳನ್ನ ಕರ್ಕೊಂಡೋಗಿ ಬಿಡಬೇಕು. ಬಿಟ್ಬಿಟ್ಟು ಬಂದು ಏನಿದೆ ನನ್ನ ಒಂದು ಆಫೀಸ್ಗೆ ಹೋಗಿ ಇನ್ನು ಇವತ್ತಿದ್ದ ಈ ಮಂತ್ದು ಏನಿದೆ ವರ್ಕು ಸ್ಟಾರ್ಟ್ ಮಾಡಬೇಕು. ನಾನು ಎಲ್ಲ ಕೆಲಸ ಮುಗಿಸಿ ರೆಡಿಯಾಗಿ ದೇವ್ರ ದೀಪ ಹಚ್ಚಿ ಅವಳನ್ನ ಕರ್ಕೊಂಡೋಗಿ ಸ್ಟ್ಯಾಂಡಿಗೆ ಬಿಡೋಣ ಅಂತೇಳಿ ಹೊರಟೆ. ಇನ್ನು ಊರಿಗೆ ಕರ್ಕೊಂಡೋಗಿ ಬಿಡ್ಬೋದಿತ್ತು, ಬಟ್ ಸ್ಟ್ಯಾಂಡಲ್ಲಿ ನಮ್ಮ ಅಕ್ಕ ಮತ್ತು ಮಕ್ಕಳು ಕೂಡ ಜೊತೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಸರಿ, ಇವಳಿಗೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗಲಿ ಬಸ್ಸಲ್ಲಿ ಓಡಾಡೋದು ಅಂತ ಹೇಳಿ ಅವಳ ಕೈಗೆ ಆಧಾರ್ ಕಾರ್ಡ್ ಕೊಟ್ಟು ಕ್ಯಾರಿ ಮಾಡೋದಕ್ಕೆ ಹೇಳಿ. ಸೊ ಅದರಲ್ಲಿ ಹೇಗೆ ಹೋಗಿ ಬರೋದು, ಯಾವ ರೂಟಲ್ಲಿ ಬಸ್ ಬರುತ್ತೆ, ಎಲ್ಲಿ ನಿಂತ್ಕೋಬೇಕು, ಹತ್ಕೋಬೇಕು, ಸೊ ಅದೇನು ಗೊತ್ತೇ ಇಲ್ಲ ಅವಳಿಗೆ. ಸೊ ಹಾಗಾಗಿ ಸ್ವಲ್ಪ ಅದ್ರ ಕಡೆಯೂ ಗಮನ ಕೊಡಲಿ, ಅದನ್ನು ತಿಳ್ಕೊಳ್ಳಿ ಅಂತೇಳಿ. ಸೊ ಸ್ಟ್ಯಾಂಡಿಗೆ ಬಿಟ್ಟರೆ ಅಲ್ಲಿಂದ ಏನೊಂದು 10 to 15 minutes journey ಅಷ್ಟೇ, ಬೇಗನೆ ಹೋಗ್ಬೋದು, ತುಂಬ ಏನು ದೂರದ ಜರ್ನಿನೂ ಅಲ್ಲ. ಸೊ ಹಾಗಾಗಿ ಕಲೀಲಿ ಇವೆಲ್ಲ ಅಂಥೇಳಿ ಸ್ಟ್ಯಾಂಡಿಗೆ ಕರ್ಕೊಂಡೋಗಿ ಬಿಡೋಣ ಅಂತೇಳಿ ಸ್ಟ್ಯಾಂಡಿಗೆ ಹೊರಟಿದ್ದೀನಿ. ಇನ್ನು ನಿನ್ನೆವರೆಗೂ ಎಲ್ಲ ರಜೆ ಇತ್ತು ಎಲ್ಲರಿಗೂ, ಆಫೀಸಲ್ಲಿರೋರಿಗೆ ಎಲ್ರಿಗೂ. ಇವಾಗ ವರ್ಕು ಸ್ಟಾರ್ಟ್ ಆಗಿದೆ, ಜೊತೆ ಕೆಲವರಿಗೆ ಕಾಲೇಜು ಸ್ಕೂಲು ಕೂಡ ಸ್ಟಾರ್ಟ್ ಆಗಿದೆ ಇವತ್ತಿಂದನೇ. ಹಾಗಾಗಿ ಸ್ವಲ್ಪ ಸಿಟಿ ಸರ್ಕಲ್ ಎಲ್ಲ ಪೂರ್ತಿ ರಶ್ ಇದೆ. ಇನ್ನು ಬಸ್ಸು, ಇಲ್ಲಿ ಬಸ್ ಯಾವುದು ಬಂದಿಲ್ಲ ಇನ್ನೂ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಇನ್ನು ಇವರು ಕೂಡ ನಮ್ಮ ಅಕ್ಕ ಮತ್ತು ಅವ್ರ ಮಕ್ಕಳು ಕೂಡ ಇನ್ನೂ ಬಂದಿಲ್ಲ ಅಂಥೇಳಿ. ಇನ್ನೂ ಊರಿಗೆ ಹೋಗೋರು ಊರಿಗೆ ಹೋಗ್ತಾ ಇದ್ದಾರೆ, ಬರೋರೆಲ್ಲ ಬರ್ತಾ ಇದ್ದಾರೆ. ಇದು ನಮ್ಮ ಮೈಸೂರಿನ ಬಸ್ ಸ್ಟ್ಯಾಂಡು. ಸೊ ಆ ಕಡೆಯಿಂದ ಬರಬೇಕಾದ್ರೆ ಆ್ಯಕ್ಚುಲಿ ಬನ್ಮಯ ಕಾಲೇಜಲ್ಲಿ ಸ್ಟಾಪ್ ಕೊಡ್ತಾರೆ. ಸೊ ಹಾಗಾಗಿ ಇಲ್ಲಿ ಹೆಚ್ಚು ಬಸ್ ಕಾಣಿಸ್ತಾ ಇಲ್ಲ, ಇಲ್ಲಾಂದರೆ ತುಂಬ ರಶ್ ಇರೋದು. ಇನ್ನು ಅವ್ರು ಬಂದರು ಅಂತೇಳಿ ನನ್ನ ಮಗಳನ್ನ ಬಿಟ್ಟು ನಾನು ಅಲ್ಲಿಂದ ಮನ್ನರ್ಸ್ಗೆ ಹೋಗಬೇಕಿತ್ತು. ಸೊ ಹೇಗಿದ್ದರೂ ಸಿಟಿಗೆ ಬರೋದು ಬಂದಿದ್ದೀನಿ, ಕೆಲವೊಂದು ಐಟಮ್ಸ್ಗಳನ್ನ ತೊಗೋಬೇಕಿತ್ತು ಅಂಥೇಳಿ ಈಗಲೇ ಒಟ್ಟಿಗೆ ತೊಗೊಂಡೋಗೋಣ, ಇನ್ನು ಅದು ತೊಗೊಂಡೋಗಿ ಇಲ್ಲಾಂದರೆ ಸಂಜೆ ಮತ್ತೆ ಬರಬೇಕಾಗತ್ತೆ. ಇನ್ನು ಮತ್ತೆ ಅವಳೇನಾದ್ರು ಇವತ್ತೇ ಬರ್ತೀನಿ ಅಂತ ಹೇಳಿದ್ರೆ ಕರ್ಕೊಂಬರೋದಕ್ಕೆ ಬರಬೇಕು. ನೋಡೋಣ, 2 ಡೇಸ್ ಇರ್ತೀನಿ ಅಂತ ಹೇಳಿದ್ದಾಳೆ. ಇರ್ತಾಳೋ ಇಲ್ಲ ವಾಪಸ್ ಬಂದ್ಬಿಡ್ತಾಳೋ ಗೊತ್ತಿಲ್ಲ. ಇನ್ನು ನಾನು ಬರೋದು ಬಂದಿದ್ದೀನಿ, ಇನ್ನು ನನಗೊಂದು ಹಾಫ್ ಆನ್ ಅವರ್ ಟೈಮ್ ಇದೆ. ಇನ್ನು ಹಾಫ್ ಆನ್ ಅವರ್ ಅಷ್ಟರಲ್ಲೇ ಆರಾಮಾಗಿ ತೊಗೊಂಡು ಹೋಗ್ಬೋದು. ಸಾಧ್ಯವಾದರೆ ಮನೆಗೆ ಹೋಗಿ ಐಟಮ್ಸ್ ಎಲ್ಲ ತೊಗೊಂಡೋಗಿ ಅಲ್ಲೇ ಇಡ್ತೀನಿ, ಇಲ್ಲಾಂದರೆ ಹಾಗೆ ಆಫೀಸಿಗೆ ತೊಗೊಂಡೋಗ್ತೀನಿ. ಏಕೆಂದರೆ ಗಾಡೀಲಿ ಡಿಕ್ಕಿಲಿ ಹಾಕಿದ್ರೆ ಆರಾಮಾಗಿರುತ್ತೆ, ಅದಾದಮೇಲೆ ಸಂಜೆ ಬೇಕಾದ್ರೆ ತೊಗೊಂಡು ಹೋಗ್ಬೋದು ಅಂತ. ಸೊ ಜಾಸ್ತಿ ಏನು ಐಟಮ್ಸ್ ಏನು ಬೇಕಾಗಿರಲಿಲ್ಲ, ಒಂದು 2-3 ಬೇಕಿತ್ತು ಅಷ್ಟೇ. ಫಟಾಫಟ್ ಅಂತ ತೊಗೊಂಡು ಅಲ್ಲಿಂದ ಹೊರಗಡೆ ಬರ್ತಾ ಇದ್ದೆ. ಇನ್ನು ಇವತ್ತು ಕೂಡ ಸುಮಾರು ಜನ ಆಫೀಸ್ಗೆ ಹೋಗೋರ್ದೆಲ್ಲ ಸ್ವಲ್ಪ ರಶ್ ಇತ್ತು, ಹಾಗಾಗಿ ಬೇರೆ ಏನು ಜಾಸ್ತಿ ತೊಗೊಳಕ್ಕಾಗಲಿಲ್ಲ, ಏನೂ ತೊಗೊಳ್ಳಿಲ್ಲ. ಇನ್ನು ಮಿಕ್ಕಿದ ಐಟಮ್ಸ್ ಎಲ್ಲ ಮಾಲ್ಗೆ ಹೋಗೋಣ ಅಂದ್ಬಿಟ್ಟು ಸೊ ಅಲ್ಲೇ ತೊಗೊಳ್ಳೋಣ ಅಂತೇಳಿ ಎಲ್ಲ ಲೀಸ್ಟ್ ಹಾಕಿಟ್ಟಿದ್ದೀವಿ. ಇನ್ನು ಅಲ್ಲಿ ಮನೆಯಲ್ಲೆಲ್ಲ ಹೋಗಿ ಅವರೇನೆ ತೊಗೊಂಬರ್ತಾರೆ, ಸೊ ತೊಂದರೆ ಇಲ್ಲ. ಇನ್ನು ನಾನು ಆಫೀಸಿಗೆ ಬೇರೆ ಹೋಗಬೇಕಿತ್ತಲ್ಲ, ಸೊ ಹಾಗಾಗಿ ಜಾಸ್ತಿ ಏನು ಕೂಡ ತಗೊಳಕ್ಕಾಗಲಿಲ್ಲ. ಇನ್ನು ಇವತ್ತಿಂದ ಮತ್ತೆ ನಮ್ಮ ಈ ಒಂದು ಮಂತದ ಏನಿದೆ ಪೂರ್ತಿ ಏನೇನು ಅಚೀವ್ಮೆಂಟ್ ಮಾಡಬೇಕು ಈ ಮಂತಲ್ಲಿ, ಏನೇನು ವರ್ಕ್ ಇರುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಡಿಸ್ಕಷನ್ಸ್ ಇರುತ್ತೆ. ಸೊ ಹಾಗಾಗಿ ಬೇಗ ಬೇಗ ಬೇರೆ ಅಲ್ಲೋಗಿ ಬೇರೆ ಹೋಗಬೇಕಿತ್ತು. ಇನ್ನು ಇವಳು ಊರಿಗೆ ಹೋದ್ಮೇಲೆ ಇನ್ನು ಇವತ್ತೇ ಬರ್ತಾಳೋ ಇನ್ನು 2 ಡೇಸ್ ಬರ್ತಾಳೋ ಹೇಳೋಕ್ಕಾಗಲ್ಲ. ಇವತ್ತೇ ಬಂದರೂ ಬರ್ತೀನಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಬೇಗ ಆಫೀಸ್ಗೆ ಹೋಗಿ ಸೊ ನನ್ನ ಒಂದು ಏನಿದೆ ವರ್ಕೆಲ್ಲ ಮುಗಿಸ್ಕೊಳ್ಳೋಣ ಅಂತೇಳಿ ಹೊರಟಿದ್ದೆ. ನೋಡಿ, ಇದು 2 ವೀಲರ್ಗೆ ಫುಲ್ ಪ್ಯಾಕಿಂಗು, ಅಂದರೆ ಮಳೆ ಬಂದರೆ ಏನು ನೆನಿಬಾರ್ದು ಅನ್ನೋದು ಚೆನ್ನಾಗಿದೆ. ಇವಾಗ ಎಷ್ಟು ಕೂಲಾಗಿದೆ, ಇನ್ನು ನೈಟು ಇನ್ನು ಲೈಟಿಂಗ್ಸ್ ಎಲ್ಲ ಇದೆ. ಸೊ ಹಾಗಾಗಿ ಇನ್ನು ನೈಟ್ ಟೈಮ್ ಅಂತೂ ಬಂದರೆ ಫುಲ್ ರಶ್ ಇರುತ್ತೆ. ನನಗೆ ಈ ಸಲ ಲೈಟಿಂಗ್ಸ್ ನೋಡೋದಕ್ಕೆ ತುಂಬ ಖುಷಿಯಾಯಿತು, ಯಾಕೆಂದರೆ ಎಲ್ಲ ಕಡೆ ಟ್ರಾಫಿಕ್ ಪೊಲೀಸ್ನವರು ತುಂಬಾ ಚೆನ್ನಾಗಿ ಅವರ ಕೆಲಸನ ನಿರ್ವಹಿಸಿದ್ದಾರೆ. ಸೊ ಯಾರೆಲ್ಲ ಹೊರಗಡೆಯಿಂದ ಬಂದು ನಮ್ಮ ಮೈಸೂರಲ್ಲಿ ದಸರಾ ಚೆನ್ನಾಗಿ ನಡೀಲಿ ಅಂತ ಹೇಳಿ ಎಲ್ಲ ಅವರವರ ಕೆಲಸನ ಮಾಡಿದ್ದಾರೆ, ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ನಾನು ಹಾಗೆ ಬರೋದು ಬಂದಿದ್ನಲ್ಲ ಅಂತೇಳಿ ನನ್ನ ಮಗಳು ಒಂದು 2-3 ಕ್ಲಾತ್ ಕೂಡ ಬೇಕು ಅಂತ ಕೇಳಿದ್ಲು. ಸೊ ಅವಳಿಗೊಂದು 2-3 ಕ್ಲಾತ್ ತೊಗೊಳ್ಳೋಣ ಅಂತೇಳಿ ಬಂದೆ. ಸೊ ನನಗೆ ಬೇಕಾಗಿರೋದು ಎಲ್ಲ ಐಟಮ್ಸ್ ಸಿಕ್ತು, ತೊಗೊಂಡು ಫಟಾಫಟ ಅಲ್ಲಿಂದ ನಾನು ಇದಕ್ಕೆ ಬರೋಣ ಅಂತೇಳಿ ಆಫೀಸ್ಗೆ ಅಂತೇಳಿ ಹೊರಟೆ. ಇನ್ನು ಆಫೀಸಿಗೆ ಬರೋಷ್ಟರಲ್ಲಿ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಬಂದಿದ್ದರು. ಇನ್ನು ಆಫೀಸಲ್ಲಿ ಇವತ್ತು ಕೆಲವೊಂದು ಫಾಲೋಅಪ್ ವರ್ಕ್ ಇತ್ತು, ಅದ್ರ ಜೊತೆಗೆ ನಾನು ಆ್ಯಕ್ಟಿವಿಟೀಸ್ಗೆಲ್ಲ ಹೋಗಬೇಕಿತ್ತು. ಇನ್ನು ಆ್ಯಕ್ಟಿವಿಟೀಸ್ ಎಲ್ಲ ಮುಗಿಸ್ಕೊಂಡು ಬರೋದು ಅಲ್ಲೇ ಲೇಟ್ ಆಯಿತು. ಸೊ ಹಾಗಾಗಿ ಇಲ್ಲೇ ಆರಾಮಾಗಿ ಊಟ ಮಾಡೋಣ ಅಂತೇಳಿ. ಸೊ ಇದು ಬಂದು ದೊನ್ನೆ ಬಿರಿಯಾನಿ, ವಾಟರ್ ಟ್ಯಾಂಕ್ ಆಪೋಸಿಟ್ ಇರುವಂಥದ್ದು. ತುಂಬಾ ಚೆನ್ನಾಗಿರುತ್ತೆ ಇಲ್ಲೇ ಊಟ. ಹಾಗಾಗಿ ಸಿಂಪಲಾಗಿ ಎಲ್ಲರೂ ಒಂದು ಬಿರಿಯಾನಿ ರೈಸು, ಚಿಕನ್ ತೊಗೊಂಡ್ವಿ. ತಿನ್ಕೊಂಡು ಆರಾಮಾಗಿ ನನ್ನ ಒಂದು ಫಾಲೋ ಇರೋದ್ರಿಂದ ನಾನು ಮನೆಗೆ ಹೊರಡೋಣ ಅಂತೇಳಿ ಮನೆಗೆ ಬಂದೆ. ಮನೆಗೆ ಬಂದು ಇರೋಷ್ಟರಲ್ಲಿ ನನ್ನ ಮಗಳು ಮತ್ತೆ ಫೋನ್ ಮಾಡಿದ್ಲು. ಸೊ ನಾನು ಇವತ್ತೇ ವಾಪಸ್ ಬರ್ತಾಯಿದ್ದೀನಿ ಅಂತೇಳಿ, ಸರಿ ಅಂತೇಳಿ ಬಾ ಅಂತೇಳಿ ಕಾಲ್ ಮಾಡಿದೆ. ಇನ್ನು ಅವಳು ಬನ್ಮಾಯ ಕಾಲೇಜ್ ಹತ್ರ ಇದ್ಲು. ಸೊ ಅವಳನ್ನ ಕರ್ಕೊಂಡು ಮನೆಗೆ ಬರಬೇಕಾದ್ರೆ ಇನ್ನು ರಾಘವೇಂದ್ರ ಬೇಕ್ರಿಲಿ ಬ್ರೆಡ್ ಬೇಕು ಅಂತ ಕೇಳಿದ್ಲು ಅಂತೇಳಿ ಬ್ರೆಡ್ ತೊಗೊಂಡು ಬಂದೆ. ಇನ್ನು ನೈಟ್ ಅವಳಿಗೆ ಊಟಕ್ಕೆ ಅಂತೇಳಿ ರೊಟ್ಟಿ ಕೇಳಿದ್ಲು ಅಂತೇಳಿ, ಇನ್ನು ಬೆಳಗ್ಗೆ ಅಕ್ಕಿ ರೊಟ್ಟಿ ಮಿಕ್ಕಿತ್ತು, ಅದನ್ನೇ ಅವಳಿಗೆ ನೈಟ್ ಊಟಕ್ಕೆ ಅಂತ ಹಾಕ್ಕೊಟ್ಟೆ. ಆರಾಮಾಗಿ ತಿಂದ್ಲು.